ನಮಸ್ಕಾರ. ಇವತ್ತು ನಾವು ಮಾತಾಡ್ತಿರೋದು haveri ಜಿಲ್ಲೆ ಬಗ್ಗೆ. Karnataka ದ ಬಹುತೇಕ ಮಧ್ಯದಲ್ಲಿ, ಉತ್ತರ Karnataka ಕ್ಕೆ ಒಂದು ರೀತಿ ಹೆಬ್ಬಾಗಿಲು ಅಂತಾರಲ್ಲ, ಆ ಜಿಲ್ಲೆ. ಇದರ ಬಗ್ಗೆ ಇರೋ ಮಾಹಿತಿನ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಅಂದ್ರೆ haveriಯ ಇತಿಹಾಸ, ಅಲ್ಲಿನ ಸಂಸ್ಕೃತಿ ಇದೆಯಲ್ಲ ಅದರ ಶ್ರೀಮಂತಿಕೆ, ಮತ್ತೆ ಮುಖ್ಯವಾದ ಜಾಗಗಳು, ಇವುಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಶುರು ಮಾಡೋದಕ್ಕೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಹಾವುಗಳು ಜಾಸ್ತಿ ಇದ್ದ ಕೇರಿ ಅಥವಾ ಪ್ರದೇಶ ಅದೇ haveri ಆಯಿತು ಅಂತ ಹೇಳ್ತಾರೆ.
ಓ, ಹೌದಾ?
ಹೌದು. ಅಷ್ಟೇ ಅಲ್ಲ, ಏಲಕ್ಕಿ ಹಾರಗಳಿಗೆ ತುಂಬಾ ಪ್ರಸಿದ್ಧ. ಮತ್ತೆ Byadagi ಮೆಣಸಿನ್ಕಾಯಿ ಇದೆಯಲ್ಲ.
ಆಹಾ, Byadagi ಮೆಣಸು, ಅದು ಯಾರಿಗೊತ್ತಿಲ್ಲ ಹೇಳಿ.
ನಿಜ. ಇನ್ನು haveri ಅಂದ ತಕ್ಷಣ ನೆನಪಾಗೋದು ಅಲ್ಲಿನ ಮಹನೀಯರು, ಸಂತ ಶಿಶುನಾಳ ಶರೀಫರು, ಕನಕದಾಸರು. ಅವರ ಹುಟ್ಟೂರು ಬಾಡ ಇಲ್ಲೇ ಇರೋದು. ಸರ್ವಜ್ಞರ ಅಬಲೂರು. ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ವಿಜೇತ ವರಕವಿ ಗೋಕಾಕರು, ಗಳಗನಾಥರು.
PanchaksariGavayigalu ಕೂಡ.
ಹೌದು, ಗಾನಯೋಗಿ PanchaksariGavayigalu. ಇವರೆಲ್ಲ ಈ ಮಣ್ಣಿನಿಂದ ಬಂದವರು. ಸ್ವಾತಂತ್ರ್ಯ ಹೋರಾಟದಲ್ಲೂ ಅಷ್ಟೇ, ಮೈಲಾರ ಮಹದೇವಪ್ಪ.
ಆ ಮೈಲಾರ ಮಹಾದೇವಪ್ಪ.
ಹಳ್ಳಿಕೆರೆ ಗುದ್ದಲೆಪ್ಪನವರು, ಗಾಂಧಿ ಗ್ರಾಮೀಣ ಗುರುಕುಲ ಕಟ್ಟಿದ್ರಲ್ಲ ಅವರು, ಇವರೆಲ್ಲ ಇಲ್ಲೇ ಇದ್ದವರು.
ಹೌದು, ಈ ಪಟ್ಟಿ ನೋಡಿದ್ರೇನೆ ಗೊತ್ತಾಗುತ್ತೆ. ಒಂದೇ ಜಿಲ್ಲೆಯಿಂದ ಸಾಹಿತ್ಯ, ತತ್ವಶಾಸ್ತ್ರ, ಸಂಗೀತ, ಸಮಾಜ ಸೇವೆ, ಸ್ವಾತಂತ್ರ್ಯ ಹೋರಾಟ, ಇಷ್ಟೊಂದು ವೈವಿಧ್ಯತೆ, ಇದು ಹೇಗೆ ಸಾಧ್ಯ ಆಯಿತು ಅನ್ನೋದು ಆಲೋಚನೆ ಮಾಡೋ ವಿಷಯ. ಬಹುಶಃ ಇದು ಬರೀ ಆಡಳಿತ ಕೇಂದ್ರ ಆಗಿರ್ಲಿಲ್ಲ, ಬದಲಾಗಿ ಹಲವು ಸಂಸ್ಕೃತಿಗಳು ಸೇರೋ ಜಾಗ ಆಗಿತ್ತು ಅನ್ಸುತ್ತೆ.
ಇತಿಹಾಸದ ಕಡೆ ಬರೋದಾದ್ರೆ haveri ಈಗಿನ ಜಿಲ್ಲೆಯಾಗಿ ರೂಪುಗೊಂಡಿದ್ದು 1997ರಲ್ಲಿ, ಧಾರವಾಡದಿಂದ ಬೇರೆಯಾಗಿ.
ಹೌದು, ಹೊಸ ಜಿಲ್ಲೆ.
ಆದರೆ ಇದರ ಇತಿಹಾಸ ತುಂಬಾ ಹಳೆಯದು. ಇಲ್ಲಿ ಸುಮಾರು 1300 ಶಾಸನಗಳು ಸಿಕ್ಕಿವೆ ಅಂತೆ, ಚಾಲುಕ್ಯರು, ರಾಷ್ಟ್ರಕೂಟರ ಕಾಲದ್ದು.
1300 ಅಂದ್ರೆ ಆ ಕಾಲದಲ್ಲೇ ಇದು ಎಷ್ಟು ಪ್ರಮುಖವಾಗಿತ್ತು ಅಂತ ಯೋಚನೆ ಮಾಡ್ಬೋದು.
ಖಂಡಿತ. ಹಾನಗಲ್ಲಿನ ಕದಂಬರು, ಗುತ್ತಲದ ಗುತ್ತರು ಅಂತ ಇದ್ರಲ್ಲ, ಅವರು ಇಲ್ಲಿ ಆಳ್ವಿಕೆ ನಡೆಸಿದ್ದಾರೆ. ಇನ್ನು ಮುಖ್ಯವಾಗಿ ಬಂಕಾಪುರ ಇದೆಯಲ್ಲ, ಅದು ಹೊಯ್ಸಳ ವಿಷ್ಣುವರ್ಧನನ ಎರಡನೇ ರಾಜಧಾನಿಯಾಗಿತ್ತಂತೆ.
ಓ, ಅದು ನನ್ಗೆ ಹೊಸ ವಿಷಯ.
ಹೌದು. ಆಮೇಲೆ ವಿಜಯನಗರ ಕಾಲದಲ್ಲಿ ಅದು ಪ್ರಮುಖ ಕೋಟೆಯಾಗಿತ್ತು.
ಈ ಇತಿಹಾಸದ ಕುರುಹುಗಳೆಲ್ಲ ದೇವಾಲಯಗಳಲ್ಲಿ ಕಾಣಿಸ್ತವೆ ನೋಡಿ. ಪಶ್ಚಿಮ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ haveri ಕೂಡ ಒಂದು ಮುಖ್ಯ ಕೇಂದ್ರವಾಗಿತ್ತು. ಉದಾಹರಣೆಗೆ haveriಯಲ್ಲಿರೋ ಸಿದ್ಧೇಶ್ವರ ದೇವಸ್ಥಾನ, ಅದು 11ನೇ ಶತಮಾನದ್ದು. ಸಾಮಾನ್ಯವಾಗಿ ಚಾಲುಕ್ಯರ ದೇವಾಲಯಗಳು ಪೂರ್ವಕ್ಕೆ ಮುಖ ಮಾಡಿರುತ್ತವೆ, ಆದರೆ ಇದು ಪಶ್ಚಿಮಕ್ಕೆ ಮುಖ ಮಾಡಿದೆ.
ಹೌದಾ? ಅದು ಯಾಕೆ ಹಾಗೆ?
ಅದೇ, ಅದರದ್ದೇ ಆದ ಕಾರಣಗಳು ಇರಬಹುದು, ಖಚಿತವಾಗಿ ಗೊತ್ತಿಲ್ಲ. ಇದರ ಜೊತೆಗೆ ಹಾನಗಲ್ಲಿನ ತಾರಕೇಶ್ವರ ದೇವಸ್ಥಾನ, ಆಮೇಲೆ ಚೌಡಯ್ಯದಾನಪುರದ ಮುಕ್ತೇಶ್ವರ, ಮಲ್ಲಿದೇವ ಅನ್ನೋ ಶಿಲ್ಪಿ ಕಟ್ಟಿದ್ದು ಅಂತಾರೆ.
ಕೆತ್ತನೆಗಳು ಅದ್ಭುತವಾಗಿರ್ತವಲ್ವಾ?
ಖಂಡಿತ. ರಟ್ಟಿಹಳ್ಳಿಯ ಕದಂಬೇಶ್ವರ ಮತ್ತೆ ಬಂಕಾಪುರದ 60 ಕಂಬದ ನಾಗರೇಶ್ವರ ದೇವಸ್ಥಾನ. 60 ಕಂಬಗಳು ಎಷ್ಟು ಭವ್ಯವಾಗಿರ್ಬೇಡ.
ಆಮೇಲೆ ಗಳಗನಾಥದಲ್ಲಿ ಗಳಗೇಶ್ವರ ದೇವಸ್ಥಾನ ಇದೆ. ಅದರ ಗೋಪುರ ಕೆಳಗಡೆಯಿಂದ ನೋಡಿದ್ರೆ ಅದು ಭೂಮಿಯಿಂದ ಮೇಲಕ್ಕೆ ಚಿಮ್ಮುತ್ತಿದೆಯೋ ಅನ್ನೋ ಹಾಗೆ ಕಾಣುತ್ತೆ. ಅದು ವಾಸ್ತುಶಿಲ್ಪದ ಒಂದು ಚಮತ್ಕಾರ.
ವಾ, ಇತಿಹಾಸ, ಕಲೆ ಆಯ್ತು. ಇನ್ ಸ್ವಲ್ಪ ಪ್ರಕೃತಿ ಕಡೆ ನೋಡೋಣ. ಇಲ್ಲಿ ವನ್ಯಜೀವಿ ತಾಣಗಳು ಇವೆ ಅಲ್ವಾ?
ಹೌದು, ಮುಖ್ಯವಾಗಿ ಎರಡು. ಒಂದು Ranebennuru ಕೃಷ್ಣಮೃಗ ಅಭಯಾರಣ್ಯ.
1974ರಲ್ಲಿ ಸ್ಥಾಪನೆಯಾಗಿದ್ದು. ಕೃಷ್ಣಮೃಗಗಳಿಗೆ ಹೆಸರುವಾಸಿ.
ಕೃಷ್ಣಮೃಗಗಳ ಜೊತೆಗೆ ಆ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತೀವಲ್ಲ, ಹೆಬ್ಬಕ ಪಕ್ಷಿ.
ಓಹ್, ಅಳಿವಿನಂಚಿನಲ್ಲಿರೋ ಪಕ್ಷಿ ಅದು.
ಹೌದು, ಅದಕ್ಕೂ ಇದು ಆಶ್ರಯ ತಾಣ. ಇದು ಬಹಳ ಮುಖ್ಯವಾದ ಸಂರಕ್ಷಣಾ ಪ್ರದೇಶ.
ಇನ್ನೊಂದು?
ಇನ್ನೊಂದು ಬಂಕಾಪುರ ನವಿಲುಧಾಮ. ಇದರ ವಿಶೇಷತೆ ಏನು ಅಂದ್ರೆ, ಇದು ಭಾರತದಲ್ಲಿರೋ ಎರಡೇ ನವಿಲುಧಾಮಗಳಲ್ಲಿ ಒಂದು.
ಓಹ್.
ಅಷ್ಟೇ ಅಲ್ಲ, ಇದೊಂದು ಹಳೆಯ ಕೋಟೆಯೊಳಗಿದೆ. ಆ ಕೋಟೆಯ ಕಂದಕಗಳೇ ನವಿಲುಗಳಿಗೆ ನೈಸರ್ಗಿಕವಾದ ರಕ್ಷಣೆ ಕೊಡ್ತವೆ.
ಅದ್ಭುತ. ಕೋಟೆಯೊಳಗೆ ನವಿಲುಧಾಮ.
ಹೌದು, ಸುಮಾರು 1,000ಕ್ಕೂ ಹೆಚ್ಚು ನವಿಲುಗಳು ಇವೆ ಅಂತ ಅಂದಾಜು. ಆ ಕೋಟೆಯ ಆವರಣದಲ್ಲಿ ಅಷ್ಟೊಂದು ನವಿಲುಗಳು ಒಟ್ಟಿಗೆ ಓಡಾಡೋದನ್ನ ನೋಡೋದೇ ಒಂದು ಸೊಗಸು.
ಖಂಡಿತವಾಗಿಯೂ ನೋಡ್ಲೇಬೇಕಾದ ಜಾಗ ಹಾಗಾದ್ರೆ.
ಹೌದು, ವನ್ಯಜೀವಿ ಸಂರಕ್ಷಣೆಯಲ್ಲಿ ಈ ಎರಡೂ ತಾಣಗಳು ಬಹಳ ಮುಖ್ಯ ಪಾತ್ರ ವಹಿಸ್ತವೆ.
ಸರಿ, ಈಗ ಹಾವೇರಿ ಅಂದ ತಕ್ಷಣ ಎಲ್ಲರ ಬಾಯಲ್ಲೂ ಬರೋ ಆ ವಿಷಯಕ್ಕೆ ಬರೋಣ. Byadagi ಮೆಣಸಿನ್ಕಾಯಿ.
ಆಹಾ, ಬಂತ್ ನೋಡಿ ಅಸಲಿ ವಿಷಯ.
ಅದರ ಬಣ್ಣ, ಆ ಕೆಂಪು ಬಣ್ಣ ಇದೆಯಲ್ಲ, ಜಗತ್ಪ್ರಸಿದ್ಧ. ಅದಕ್ಕೆ GI tag ಕೂಡ ಸಿಕ್ಕಿದೆ.
ಹೌದು, ಬಣ್ಣ ಮತ್ತೆ ಅದರ ಒಣಖಾರಕ್ಕೆ ತುಂಬ ಬೇಡಿಕೆ.
ನನಗೊಂದು ಆಶ್ಚರ್ಯದ ಸಂಗತಿ ಗೊತ್ತಾಯ್ತು. ಇದರ ಎಣ್ಣೆಯನ್ನ ನೇಲ್ ಪಾಲಿಶ್, ಲಿಪ್ಸ್ಟಿಕ್ಗಳಲ್ಲಿ ಬಳಸ್ತಾರಂತೆ.
ಓ ಹೌದಾ? ಇದು ನಿಜಕ್ಕೂ ಆಸಕ್ತಿಕರ. ಅದರ ಆರ್ಥಿಕ ಪ್ರಾಮುಖ್ಯತೆಯು ಜೊತೆಗೆ ಇಂಥ ಬಳಕೆಯೂ ಇದೆ.
ಹೌದು. ಇದು ಆರ್ಥಿಕ ವಿಷಯವಾದರೆ, ಶಿಗ್ಗಾಂವ್ ತಾಲೂಕಿನ ಗೋಟಗೋಡಿಯಲ್ಲಿ ಒಂದು ಉತ್ಸವ ರಾಕ್ ಗಾರ್ಡನ್ ಅಂತ ಇದೆ. ಅದು ಕಲಾತ್ಮಕವಾಗಿ ಬಹಳ ಮುಖ್ಯ.
ಹೌದು, ಕೇಳಿದ್ದೇನೆ. ಗ್ರಾಮೀಣ ಜೀವನವನ್ನ ಶಿಲ್ಪಗಳಲ್ಲಿ ತೋರಿಸಿದ್ದಾರಂತೆ ಅಲ್ವಾ?
ನಿಜ. 2000ಕ್ಕೂ ಹೆಚ್ಚು ಶಿಲ್ಪಗಳು. ಅದು 8 ವಿಶ್ವದಾಖಲೆಗಳನ್ನು ಪಡೆದಿದೆ ಅಂತಾರೆ.
ವಾವ್! ಗ್ರಾಮೀಣ ಸಂಸ್ಕೃತಿಯನ್ನ ಹೀಗೆ ಕಲಾತ್ಮಕವಾಗಿ ದಾಖಲಿಸೋದು ಬಹಳ ಒಳ್ಳೆಯ ಪ್ರಯತ್ನ.
ಇನ್ನೊಂದು ವಿಚಿತ್ರ ಅಂದ್ರೆ, ಸವಣೂರಿನಲ್ಲಿ ಆಫ್ರಿಕಾ ಮೂಲದ ಬಾವೋಬಾಬ್ ಮರಗಳಿವೆಯಂತೆ. ಸುಮಾರು 2000 ವರ್ಷ ಹಳೆವು ಅಂತಾರೆ.
ಅದೇ ದೊಡ್ಡ ಕುತೂಹಲ. ಆಫ್ರಿಕಾದ ಮರಗಳು ಇಲ್ಲಿಗೆ ಹೇಗೆ ಬಂದ್ವು, ಯಾವಾಗ ಬಂದ್ವು?
ಬಹುಶಃ ವ್ಯಾಪಾರಿಗಳ ತಂದಿರ್ಬೋದಾ?
ಇರಬಹುದು. ಅದೊಂದು ಸಸ್ಯಶಾಸ್ತ್ರೀಯ ರಹಸ್ಯವೇ ಸರಿ. ಅವುಗಳನ್ನ ನೋಡೋದೇ ಒಂದು ಅನುಭವ. ಇದರ ಜೊತೆಗೆ ಹಾನಗಲ ಹತ್ತಿರ ಹುಲ್ಲತ್ತಿ ಮಠ ಅಂತ ಇದೆ. ಅದು ಸರ್ವಧರ್ಮ ಸಮನ್ವಯಕ್ಕೆ ಹೆಸರುವಾಸಿ. ಎಲ್ಲಾ ಧರ್ಮದವರು ಅಲ್ಲಿಗೆ ಹೋಗ್ತಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹಾವೇರಿ ಅಂದ್ರೆ ಬರೀ ಒಂದು ಆಡಳಿತ ಕೇಂದ್ರ ಅಲ್ಲ, ಇದರಲ್ಲಿ ಇತಿಹಾಸ ಇದೆ.
ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಇದೆ.
ಹಲವು ರಾಜಮನೆತನಗಳ ಆಳ್ವಿಕೆಯ ಕುರುಹುಗಳಿವೆ, ಸಂಸ್ಕೃತಿ ಇದೆ.
ಮಹನೀಯರ ದೊಡ್ಡ ಪರಂಪರೆಯೇ ಇದೆ. Byadagi ಮೆಣಸಿನಕಾಯಿಯಂತಹ ವಿಶಿಷ್ಟ ಗುರುತು ಇದೆ.
ಮತ್ತೆ ಪ್ರಕೃತಿ ಸೌಂದರ್ಯ, ವನ್ಯಜೀವಿ ಸಂಪತ್ತು.
ಆ ಕೃಷ್ಣಮೃಗ ಅಭಯಾರಣ್ಯ, ನವಿಲುಧಾಮ, ಆ ಬಾವೋಬಾಬ್ ಮರಗಳು ಎಲ್ಲವೂ ಸೇರಿ ಒಂದು ಅದ್ಭುತವಾದ ಮಿಶ್ರಣ.
ಹೌದು.
ಇಲ್ಲಿ ಕೊನೆಗೆ ಒಂದು ಪ್ರಶ್ನೆ ಅಥವಾ ಆಲೋಚನೆ ಮೂಡುತ್ತೆ ನೋಡಿ. haveri ಯಾವತ್ತೂ ದೊಡ್ಡ ಸಾಮ್ರಾಜ್ಯಗಳ, ಅಂದ್ರೆ ಚಾಲುಕ್ಯರ ಅಥವಾ ವಿಜಯನಗರದ ನೇರ ರಾಜಧಾನಿ ಆಗಿರ್ಲಿಲ್ಲ.
ಹೌದು, ಹೆಚ್ಚಾಗಿ ಸಾಮಂತರ ಆಳ್ವಿಕೆಗೆ ಒಳಪಟ್ಟಿತು.
ನಿಜ. ಹಾಗೆ ಸಾಮಂತರ ಆಳ್ವಿಕೆ ಮತ್ತು ಭೌಗೋಳಿಕವಾಗಿ ಉತ್ತರ Karnataka ಕ್ಕೆ ಹೆಬ್ಬಾಗಿಲು ಆಗಿ ಒಂದು ಸಂಪರ್ಕ ಕೊಂಡಿಯಂತೆ ಇದ್ದ ಈ ಸ್ಥಾನ ಇದೆಯಲ್ಲ, ಇದು ದೊಡ್ಡ ರಾಜಧಾನಿಗಳಿಗಿಂತ ಭಿನ್ನವಾಗಿ ಹಾವೇರಿಯ ಇವತ್ತಿನ ಒಂದು ಬಹುಮುಖಿ ಬಹುಸಂಸ್ಕೃತಿಯ ವಾತಾವರಣ ರೂಪಿಸುವುದರಲ್ಲಿ ಹೇಗೆ ಕಾರಣವಾಗಿರಬಹುದು?
ಅಂದ್ರೆ ಒಂದೇ ದೊಡ್ಡ ಕೇಂದ್ರ ಶಕ್ತಿಯ ಬದಲಿಗೆ ಹಲವು ಪ್ರಭಾವಗಳು ಇಲ್ಲಿ ಸಂಗಮವಾಗಿ ಒಂದು ವಿಶಿಷ್ಟ ಗುರುತನ್ನ ಕೊಟ್ಟಿರ್ಬೋದಾ ಅಂತ?
ಖಂಡಿತ, ಅದೊಂದು ಆಲೋಚಿಸಬೇಕಾದ ವಿಷಯ.